ಇದು ಒಂದು ಶುಭ ಸಂದೇಶ ಒಂದು ಸುವಾರ್ತೆ ವಿಷಯವನ್ನ ಎಲ್ಲರಿಗೂ ಪ್ರಕಟವಾಗಲಿ ಅಂತ ಯೇಸುವಿಗಾಗಿ ಓಟ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಎಂದು ಸೇವಕರಾದ ಅಲೆಕ್ಸಾಂಡರ್ ಅವರು ಹೇಳಿದರು ಈ ಸಂದರ್ಭದಲ್ಲಿ ಮಾತಾಡಿದವರು ಚಿತ್ರದುರ್ಗ ನಗರದಲ್ಲಿ ಒಣಕೆ ಓಬವ್ವ ವೃತ್ತದಲ್ಲಿ ಅವರು ಮಾತಾಡಿದರು ನಮ್ಮ ಕರ್ತನಾದ ಯೇಸು ಕ್ರಿಸ್ತರವರು ಎರಡು ಸಾವಿರ ವರ್ಷಗಳ ಹಿಂದೆ ಮನುಷ್ಯರನ್ನು ರಕ್ಷಿಸಿಕೋಸ್ಕರ ಮಾನವರಾಗಿ ಈ ಭೂಲೋಕಕ್ಕೆ ಬಂದರು ಮೂವತ್ತ್ಮೂರು ವರ್ಷಗಳ ಕಾಲ ಭೂಲೋಕದಲ್ಲಿ ಜೀವಿಸಿ ತಪ್ಪು ಏನು ಎಂಬುದು ಏಸು ಕ್ರಿಸ್ತರಿಗೆ ಗೊತ್ತಿರಲಿಲ್ಲ ಪಾಪಗಳನ್ನು ಬಿಡಿಸ್ತಾ ಇದ್ರು ಅಂತ ಮಾತನಾಡಿದರು ಇನ್ನು ಆರಂಭಿಸಿದ ಹಿಂತಿರುಗಿ ನೋಡದೆ ಒಂದು ಈ ಕಡೆ ತನಕ ಒಳ್ಳೆಯ ಓಟವನ್ನು ನೋಡೋಣ ಅಂತ ಹೇಳಿದರು ಕ್ರಿಸ್ತರಿಗಾಗಿ ಹೋರಾಟವನ್ನು ಆರಂಭಿಸಿದ್ದೇವೆ ಏಸು ಬರುವ ತನಕ ಎಂದಿಗೂ ನಿಲ್ಲದಂತೆ ಆತನಿಗಾಗಿ ಓಡೋಣ ಅಂತ ಕರೆ ಕೊಟ್ಟರು ಈ ಸಂದರ್ಭದಲ್ಲಿ ವಿವಿಧ ಚರ್ಚೆ ಚರ್ಚ್ಗಳ ಸೇವಕರುಗಳು ವಿಶ್ವಾಸಿಗಳು ಏಸು ಓಟದಲ್ಲಿ ಭಾಗವಹಿಸಿದರು ವರದಿ ಹರೀಶ್ ಚಿತ್ರದುರ್ಗ 보면 되게 이 노래를. 안돼 불을 끄라 는 친구가 아니. ಕಾರ್ಯಕ್ರಮವನ್ನು ಶ್ರೀಕೃಷ್ಣ ನಾಮದಲ್ಲಿ ನಾನು ಒಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಶ್ರೀಕೃಷ್ಣನು ಎರಡ್ ಸಾವಿರ ವರ್ಷಗಳ ಹಿಂದೆ ಈ ಮಾನವರನ್ನ ರಕ್ಷಿಸುವುದಕ್ಕೋಸ್ಕರ ಮಾನವನಾಗಿ ಹುಟ್ಟು ಬಂದು ಮೂವತ್ ಮೂರುವರೆ ವರ್ಷ ಕಾಲ ಈ ಪ್ರಪಂಚದಲ್ಲಿ ಜೀವಿಸಿ ತಪ್ಪು ಆ ಎಸಿಗೆ ಗೊತ್ತಿರಲಿಲ್ಲ ಪಾಪ ಗೊತ್ತಿರಲಿಲ್ಲ ಪಾಪಿಗಳನ್ನು ಪ್ರೀತಿಸ್ತಾ ಇದ್ರು ಆದ್ರೆ ಪಾಪವನ್ನು ದ್ವೇಷಿಸ್ತಾ ಇದೆ ಈ ಮಾನವ ಜನಾಂಗಗಳ ಪಾಪದ ಪರಿಹಾರಕ್ಕೋಸ್ಕರ ಸಿಲೆಯಲ್ಲಿ ಈ ಪ್ರಪಂಚದ ಎಲ್ಲರಿಗೋಸ್ಕರ ಪಾಪದ ಪರಿಹಾರಕ್ಕೋಸ್ಕರ ಶಾಪದ ಪರಿಹಾರಕ್ಕೋಸ್ಕರ ಯೇಸು ಕಾಲ್ಮರಿ ಸಲ್ಲಿ ಸತ್ತು ಊನಲ್ಪಟ್ಟು ಮೂರನೇ ದಿವಸ ಎದ್ದು ಬಂದು ಯೇಸು ಇವತ್ತು ಜೀವಿಸ್ತಾ ಇದ್ದಾನೆ ಯೇಸು ಜೀವಿಸ್ತಾ ಇರೋದ್ರಿಂದಲೇ ನಾವೆಲ್ಲಿ ಬಂದಿರುವುದು ಇದೊಂದು ಸುವ ಸಂದೇಶ ಒಂದು ಸುವಾರ್ತೆ ವಿಷಯವನ್ನ ಎಲ್ಲರಿಗೂ ಒಂದು ಪ್ರಕಟವಾಗಲಿ ಪ್ರಕಟವಾದ ಹೇಳಿ ಒನ್ ಫೋರ್ ಜೀಸಸ್ ಎಂಬುದಾದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮ ಕ್ರಮ ಯಾವುದು ಅಲ್ಲ ಯೇಸು ಕ್ರಿಸ್ತನ ಸುವಾರ್ತೆ ಈ ಮಾನವ ದಿನಾಂಗಗಳು ಅಸಲು ಯೇಸು ಸತ್ತರು ನಮ್ಮ ಪಾಪಗಳನ್ನೆಲ್ಲ ಯೇಸು ಕಾಲುವರ ಶಿಲ್ಪಿಯಲ್ಲಿ ಭಾಗಿಸಿದರು ನನ್ನ ಗುಡ್ ಫ್ರೈಡೆ ಎಂಬುದಾಗಿ ನಿಮ್ಮ ತೈ ಓಟದಲ್ಲಿ ದೇವರು ಈ ಲೋಕದ ಮೇಲೆ ಎಷ್ಟು ಪ್ರೀತಿ ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು ಆತನ ನಂಬುವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನ ಹೊಂದಿಕೊಳ್ಳಬೇಕೆಂಬುದಕ್ಕಾಗಿ ತಂದೆಯಾದ ದೇವರು ಏಸು ನಾಯಿ ಈ ಲೋಕಕ್ಕೆ ಕಳಿಸಿಕೊಟ್ಟರು ಆತನ ನಂಬಿದಂತ ನಾವುಗಳು ಯಾವಾಗಲೂ ಹಿಂಜರಿದಂತೆ ಅಥವಾ ಹಿಂತಿರುಗಿ ನೋಡದಂತೆ ಹಿಂಸೆ ಕಷ್ಟಗಳು ಹೋರಾಟಗಳು ಸಮಸ್ಯೆಗಳು ನಿಮಿತ್ತವಾಗಿ ಸಭೆಗೆ ದೇವ ನಮಗೆ ಎಷ್ಟೇ ಹೋರಾಟಗಳು ಬಂದರೂ ಸಹ ಓಟವನ್ನ ಕ್ರಿಸ್ತನಿಗಾಗಿ ಆರಂಭಿಸಿದ ಓಡಿ ಪೌಲ ಅಪ್ಪ ನಾನು ಒಳ್ಳೆಯ ಓಟವನ್ನು ಓಡಿದೆ ಒಳ್ಳೆ ಹೋರಾಟವನ್ನು ಓಡಿದೆ ನನ್ನ ಓಟವನ್ನ ನಾನು ಕಡೆಗಾಣಿಸಿದೆ ಹೇಳಿದಂತ ಪೌಲನಾಗಿ ನಾವು ಕ್ರಿಸ್ತನಿಗಾಗಿ ಈ ಓಟವನ್ನ ನಾವು ಆರಂಭಿಸಿದ್ದೇವೆ ಏಸು ಬರುವ ತನಕ ಈ ಓಟ ಎಲ್ಲಿಗೂ ನಿಲ್ಲದಂತೆ